ಕೆಲವೊಂದಷ್ಟು ಜನ ಈ ಬರವಣಿಗೆ ಎಲ್ಲ ಸುಳ್ಳು, ಇದೆಲ್ಲ ಸುಮ್ನೆ ನಡೆಸ್ತಿದಾರೆ ಅಂತ ಹೇಳ್ತಾರೆ, ಇದೆಲ್ಲ ಅವರೇ ಬರೀತಾರೆ ಅಂತ ಹೇಳ್ತಾರೆ. ಅಂತವ್ರಿಗೆ ನೀವೇನ್ ಹೇಳ್ತೀರಾ?
ಅಂತರ್ಗೆ ಅವರೇ ಬಂದು ಹಿಡ್ಕೊಂಡು ಬರ್ಸ್ಬೋದು ಯಾರು ಬೇಕಾದ್ರೂ, ಅದರಲ್ಲೇನು ನಮ್ದು ಅನುಮಾನ ಇಲ್ಲ. ಬೇಕಾದ್ರೆ ಅವರು ಬರ್ಸಕ್ಕಾಗ್ಲಿಲ್ಲ ಹಿಡ್ಕೊಳಕ್ಕೆ ಅಂದ್ರೆ ಯಾವ್ದಾರ ಒಂದು ಜಾಗ ಕುರು ಮಾಡ್ಕೊಳ್ಳಿ, ಅವ್ರು ಯಾರು ಬೇಕಾದ್ರೂ ಬಂದು ಪರೀಕ್ಷೆ ಮಾಡ್ಲಿ. ಅದರ ಮಾಂಸ ಮಡ್ಡಿ ತಿಂದು ಬಂದ್ರೆ ಆಗಲ್ಲ, ಸ್ವಚ್ಛತೆಯಿಂದ ಬರ್ಲಿ, ಅದನ್ನ ತೋರಿಸ್ತದೆ ಏನು ಅಂತ ಪವಾಡ.
ಒಂದು ಪ್ರಶ್ನೆ ಕೇಳ್ಬೇಕಾಗಿತ್ತು, ಕರೆಕ್ಟಾಗೇ ಹೇಳಿದ್ರು. ನನ್ ಮನ್ಸಲ್ಲಿ ಏನಿತ್ತೋ ನಾನೇನು ಹೇಳಿಲ್ಲ ಅವ್ರಿಗೆ, ಅವ್ರು ಕರೆಕ್ಟಾಗಿ ಅವ್ರು ಹೇಳಿದಕ್ಕೆ ನಾನೇ ಒಂದ್ ಸ್ವಲ್ಪ ಶಿವರ್ ಆಗ್ಬಿಟ್ಟೆ ಫುಲ್ಲು. ಒಂಥರ ಕಾಲ್ ಕಡೆ ಕಾಲಿಂದ ಹಿಡಿದು ಮೇಲೆ ಫುಲ್ ನಡ್ಕ ಬಂದ್ಬಿಡ್ತು ನನ್ಗೆ. ಅವ್ರ ಫುಲ್ ಎಲ್ಲ ಸತ್ಯನೇ ಹೇಳಿದ್ರಲ್ಲ, ಸತ್ಯ ಇದೆ.
ಅಮ್ಮನ ಬರವಣಿಗೆ ಮುಖಾಂತರ ಇರೋದು ಪ್ರತಿ ಭಾನುವಾರ ಇರುತ್ತೆ, ಅಮಾವಾಸ್ಯೆ ಇರುತ್ತೆ, ಹುಣ್ಣಿಮೆ ಇರುತ್ತೆ. ಇಷ್ಟು ಮೂರು ದಿನದಲ್ಲಿ ಇದು ವಾಕ್ಯಗಳು ನಡೀತಾ ಇರುತ್ತೆ. ಯಾವುದೇ ರೀತಿ ಪ್ರತಿಯೊಂದು ಸಮಸ್ಯೆ, ಕೋರ್ಟ್ ವಿಚಾರ ಇರ್ಬೋದು, ಮಕ್ಕಳ ಫಲ ಆಗಿರ್ಬೋದು, ಶತ್ರುಗಳ ಕಾಟ ಆಗಿರ್ಬೋದು, ಗಂಡ ಹೆಂಡತಿ ಕಲಹ ವಿಚಾರ ಆಗಿರ್ಬೋದು, ಮದುವೆ ವಿಚಾರದಲ್ಲಾಗಿರ್ಬೋದು, ಅಥವಾ ಹುಡುಗ ಹುಡುಗಿಯರು ಕೂಡ ಸಂಪರ್ಕಗಳು ದೂರ ದೂರ ಆಗಿರ್ಬೋದು, ಅಥವಾ ಒಂದು ಚಿನ್ನ ಕಳವಾಗಿರ್ಬೋದು, ಅಥವಾ ಹಣ ಕಳ್ಳತನ ಆಗಿರ್ಬೋದು, ಸಾಲದ ಬಾಧೆ ಇರ್ಬೋದು, ಕೋರ್ಟ್ ವಿಚಾರದಲ್ಲಿರ್ಬೋದು, ಇಂಥ ಸಮಸ್ಯೆಗೆಲ್ಲನೂ ಪರಿಹಾರ ಹುಡುಕಿ ಹೇಳುತ್ತೆ. ಅದನ್ನು ಮಾಡ್ಕೊಂಡ್ರೆ ನೂರಕ್ಕೆ ಇನ್ನೂರು ರೂಪಾಯಿ ಕೆಲಸ.
ಮೇಡಮ್, ನಾವು ಒಂದು ಮೂರು ಸಮಸ್ಯೆಗೆ ಬಂದಿದ್ವಿ. ಅಂದ್ರೆ ಹೇಳಿದ್ರು, ಮೂರು ಸಮಸ್ಯೆನೂ ಹೇಳಿದ್ರು.
ಅವ್ರು ಹೇಳಿದ್ ನಿಮ್ಗೆ ಸರಿ ಅಂತ ಅನ್ನಿಸ್ತಾ? ಅದೇ ಸಮಸ್ಯೆಗಾಗಿ ನೀವು ಬಂದಿದ್ರಾ?
ಹಾ, ಅದೇ ಸಮಸ್ಯೆ ಬಂದಿದ್ವಿ, ಅದು ಕರೆಕ್ಟ್ ಆಯ್ತು.
ಒಂದು ಮೂರು ಸಮಸ್ಯೆ ಇತ್ತು. ಮೂರು ಸಮಸ್ಯೆ ಹೇಳಿದ್ರು ಅವರು. ಒಂದು ಕೋರ್ಟ್ ಕೇಸ್ ಇತ್ತು, ಆಮೇಲೆ ನಮ್ಮ ಜಾಬ್ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು, ಆರೋಗ್ಯ ಸಮಸ್ಯೆ ಇತ್ತು. ಈಗ ಹೇಳಿದ್ದಾರೆ. ಈಗ ನಾವು ಮುಂದಕ್ಕೆ ಅದು ಹೇಗೆ
ಪರಿಹಾರನೂ ಹೇಳಿದ್ದಾರೆ, ಅದನ್ನ ಮಾಡಿಸ್ಕೋಣ ಅಂತ ಅಂದ್ಬಿಟ್ಟು.
ಏನಾರ ಏನು ಆಗುತ್ತೆ ಅಂತ ನೋಡಿ.